ನಿಮ್ಮ ಹಲ್ಲು ಪಾಚಿಗಟ್ಟಿದ್ದು, ಹಳದಿ ಬಣ್ಣಕ್ಕೆ ತಿರುಗಿದ್ದು ತುಂಬ ಅಸಹ್ಯ ಅನಿಸ್ತಾ ಇದೆಯಾ? ಆ ಥರ ಇದ್ದರೆ ನಾನು ಹೇಳಿರುವಂತಹ ಈ ಒಂದು ಮನೆಮದ್ದನ್ನು ಟ್ರೈ ಮಾಡಿ. ಕೇವಲ ಒಂದೇ ವಾರದಲ್ಲಿ ನಿಮ್ಮ ಹಲ್ಲು ಪಳಪಳ ಹೊಳಿಲಿಕ್ಕೆ ಪ್ರಾರಂಭ ಆಗ್ತದೆ. ವಿಡಿಯೋನ ಸಂಪೂರ್ಣವಾಗಿ ನೋಡಿ. ನಮಸ್ಕಾರ ಎಲ್ಲರಿಗೂ, Ammis Lifestyle ಗೆ ಸ್ವಾಗತ. ಸ್ನೇಹಿತರೆ, ಬಹಳಷ್ಟು ಜನರಿಗೆ ಹಲ್ಲು ಪಾಚಿ ಕಟ್ಟೋದು ಅಥವಾ ಹಲ್ಲಿನ ಬಣ್ಣ ಬದಲಾಗ್ತಾ ಹೋಗ್ತದೆ, ಮತ್ತು ಹಳದಿ ಬಣ್ಣಕ್ಕೆ ತಿರುಗ್ತದೆ. ಎಷ್ಟೇ ಪೇಸ್ಟ್ ಮಾಡಿ ಪೇಸ್ಟ್ ಹಾಕಿ ಬ್ರಷ್ ಮಾಡ್ತಾರೆ, ಎಲ್ಲ ಮಾಡ್ತಾರೆ, ಆದರೂ ಕೂಡ ಆ ಹಳದಿ ಬಣ್ಣ ಹೋಗೋದೇ ಇಲ್ಲ. ಅಂದರೆ ಅವರ ಒರಿಜಿನಲ್ ಕಲರ್ ಏನಿದೆ, ವೈಟ್ ಇರ್ತದಲ್ಲ, ಆ ಕಲರ್ ಬರೋದೇ ಇಲ್ಲ. ಆದರೆ ನಾನು ಇವತ್ತು ನಿಮ್ಗೊಂದು ಮನೆಮದ್ದನ್ನು ಹೇಳ್ತಾ ಇದ್ದೇನೆ. ಇದನ್ನು ನೀವು ಉಪಯೋಗಿಸೋದ್ರಿಂದ ನಿಮ್ಮ ಹಲ್ಲು ಎಷ್ಟೇ ಪಾಚಿಗಟ್ಟಿರಲಿ ಅಥವಾ ಈ ಹಳದಿ ಬಣ್ಣಕ್ಕೆ ತಿರುಗಿರಲಿ, ಆ ಸಮಸ್ಯೆ ನಿವಾರಣೆ ಆಗಿ ನಿಮ್ಮ ಹಲ್ಲು ಪಳಪಳ ಅಂತಲೇ ಹೊಳಿತದೆ. ವಿಡಿಯೋನ ಸಂಪೂರ್ಣವಾಗಿ ನೋಡಿ, ಟ್ರೈ ಮಾಡಿ. ಈ ಮನೆಮದ್ದು ಮಾಡ್ಕೊಳ್ಳಿಕ್ಕೆ ನಮ್ಗೆ ಬೇಕಾಗಿರುವಂಥ ಇಂಗ್ರೀಡಿಯೆಂಟ್ಸು ಬೆಳ್ಳುಳ್ಳಿ, ಟೊಮೆಟೊ, ಅರಿಶಿನ ಮತ್ತು ಕೋಕೋನಟ್ ಆಯಿಲ್ ಅಥವಾ ತೆಂಗಿನೆಣ್ಣೆ, ಇಷ್ಟೇ ಬೇಕಿರುವಂತಹದ್ದು. ಬನ್ನಿ ಹೇಗೆ ಮಾಡೋದಂತ ಹೇಳ್ತೇನೆ. ಅದರಿಂದ ಅದೇ ರೀತಿಯಲ್ಲಿ ಯಾವ ರೀತಿ ನಮಗಿದು ಉಪಯೋಗ ಆಗುತ್ತೆ ಅಂತಕೊಂಡು ಹೇಳ್ತೇನೆ. ಇಲ್ಲಿ ನಾವು ಬೆಳ್ಳುಳ್ಳಿನ ಯಾಕೆ ಉಪಯೋಗಿಸ್ತಾ ಇದ್ದೇವೆ ಅಂತ ಹೇಳಿದ್ರೆ, ಬೆಳ್ಳುಳ್ಳಿಯಲ್ಲಿ ಒಂದು ವಿಶೇಷವಾದಂತಹ ಒಂದು ಔಷಧೀಯ ಅಂಶ ಇದೆ. ಅದು ಏನು ಮಾಡ್ತದೆ ಅಂತ ಹೇಳಿದ್ರೆ, ನಮ್ಮ ಹಲ್ಲುಗಳಲ್ಲಿ ಯಾವುದೇ ರೀತಿಯ ಈ ಕ್ರಿಮಿಕೀಟಗಳು ಸೇರ್ಕೊಂಡಿರ್ತದಲ್ಲ, ಆ ರೀತಿ ಯಾವುದೇ ಸಮಸ್ಯೆ ಇದ್ದರೆ ಅದನ್ನ ನಿವಾರಣೆ ಮಾಡ್ತದೆ. ಅಂದರೆ ಈ ಕ್ರಿಮಿಕೀಟಗಳು ಅಥವಾ ಹಲ್ಲು ಹುಳುಕಾಗ್ಲಿಕ್ಕೆ ಯಾವ್ದಾದ್ರು ಬ್ಯಾಕ್ಟೀರಿಯಾಗಳೆಲ್ಲ ಸೇರ್ಕೊಂಡಿರ್ತದೆ, ಅದನ್ನೆಲ್ಲದನ್ನು ನಿವಾರಣೆ ಮಾಡ್ತದೆ. ಅದಕ್ಕಾಗಿ ಇಲ್ಲಿ ಬೆಳ್ಳುಳ್ಳಿನ ಉಪಯೋಗಿಸ್ಕೊತಾ ಇದ್ದೇನೆ. ಅರಿಶಿನ ನಿಮ್ಗೆ ಗೊತ್ತಿದೆ, ಆ್ಯಂಟಿಸೆಪ್ಟಿಕ್ ಆಗಿ ಕೆಲಸ ಮಾಡ್ತದೆ. ಈ ಒಸಡುಗಳಲ್ಲಿ ಒಂದು ರೀತಿಯ ರಕ್ತಸ್ರಾವ ಆಗೋದು ಅಥವಾ ಊತ ಬಂದಿರೋದು, ಈ ಥರ ಎಲ್ಲ ಸಮಸ್ಯೆ ಇರ್ತದಲ್ಲ, ಅದೆಲ್ಲದನ್ನು ಗುಣ ಮಾಡ್ತದೆ. ಹಾಗಾಗಿ ಇಲ್ಲಿ ಒಸಡಿನ ಆರೋಗ್ಯಕ್ಕಾಗಿ ಈ ಅರಿಶಿನವನ್ನು ಉಪಯೋಗಿಸ್ತಾ ಇದ್ದೇವೆ. ಅದೇ ರೀತಿಯಲ್ಲಿ ಟೊಮೆಟೊ ರಸ ಕೂಡ ಅಷ್ಟೇ, ಇದರಲ್ಲಿ ವಿಶೇಷವಾದಂತಹ ಔಷಧೀಯ ಅಂಶ ಇದೆ. ಇದು ನಮ್ಮ ಹಲ್ಲುಗಳನ್ನು ಫ್ರೆಶ್ ಆಗಿ ಇಡ್ಲಿಕ್ಕೆ ಸಹಾಯ ಮಾಡ್ತದೆ. ಅದೇ ರೀತಿಯಲ್ಲಿ ಬಿಳಿ ಬಣ್ಣಕ್ಕೆ ತಿರುಗಲಿಕ್ಕೆ ಸಹಾಯ ಮಾಡ್ತದೆ. ನಂತರ ಇನ್ನೊಂದು ತೆಂಗಿನೆಣ್ಣೆ. ತೆಂಗಿನೆಣ್ಣೆ ಕೂಡ ಅಷ್ಟೇ, ಹಲ್ಲುಗಳಲ್ಲಿ ಸಂದಿನಲ್ಲಿ ಸೇರ್ಕೊಂಡಿರುವಂತಹ ಯಾವುದೇ ರೀತಿ ಕ್ರಿಮಿಕೀಟಗಳಿದ್ರೆ ಅದನ್ನು ಕೊಲ್ತದೆ. ನಿಮ್ಗೆ ಗೊತ್ತಿರ್ಬೋದು, ಆಯಿಲ್ ಪುಲ್ಲಿಂಗ್ ಅಂತೇಳಿ ಹೇಳ್ತಾರೆ. ನೀವು ಬೆಳಿಗ್ಗೆ ಎದ್ದ ತಕ್ಷಣ ಒಂದು 2 ಚಮಚ ತೆಂಗಿನೆಣ್ಣೆನ ಬಾಯಲ್ಲಿ ಹಾಕೊಂಡು ಚೆನ್ನಾಗಿ ಮುಕ್ಕಳಿಸಿ, ಒಂದು 5 ನಿಮಿಷ ಮುಕ್ಕಳಿಸಿ ನೀವು ಹಲ್ಲನ್ನು ಕ್ಲೀನ್ ಮಾಡ್ಕೊತಾ ಇದ್ರು ಸಾಕು. ನಿಮಗೆ ಯಾವುದೇ ರೀತಿಯ ಹಲ್ಲಿನ ಸಮಸ್ಯೆ, ಅಂದರೆ ದಂತಕ್ಷಯ ಅಂತಾರಲ್ಲ, ಡಿಕೆ ಆಗುವಂತಹದ್ದು, ಈ ರೀತಿ ಯಾವುದೇ ರೀತಿಯ ಸಮಸ್ಯೆ ಬರೋಲ್ಲ. ಹಲ್ಲು ಹುಳುಕು ಆಗೋದೇ ಇಲ್ಲ, ಹಲ್ಲು ಹುಳುಕು ಯಾವತ್ತೂ ಆಗೋದೇ ಇಲ್ಲ. ಹಾಗಾಗಿ ಇಲ್ಲಿ ತೆಂಗಿನೆಣ್ಣೆಯನ್ನು ಕೂಡ ನಾನು ಉಪಯೋಗಿಸ್ಕೊತಾ ಇದ್ದೇನೆ. 2 ಎಸಳು ಬೆಳ್ಳುಳ್ಳಿ ತೆಗೆದು ಇದರ ಸಿಪ್ಪೆನ ತೆಗೆದು ಬಿಡಬೇಕು ನಾವು. 2 ಬೆಳ್ಳುಳ್ಳಿ ಎಸಳನ್ನು ನಾನು ಸಿಪ್ಪೆ ತೆಗೆದು ತಗೊಂಡಿದ್ದೇನೆ. ಇದನ್ನು ನಾವು ಗ್ರೇಟರ್ನಲ್ಲಿ ಚಿಕ್ಕ ಚಿಕ್ಕ ಪೀಸ್ಗಳನ್ನಾಗಿ ಮಾಡ್ಕೋಬೇಕು, ಅಥವಾ ನೀವು ಗುದ್ದಿ ಬೇಕಾದರೂ ಚಿಕ್ಕ ಚಿಕ್ಕ ಪೀಸ್ಗಳನ್ನಾಗಿ ಮಾಡ್ಕೋಬೋದು. ನಾನು ಗ್ರೇಟರ್ ಯೂಸ್ ಮಾಡ್ಕೊಂಡು ಇದನ್ನ ಚಿಕ್ಕ ಚಿಕ್ಕ ಪೀಸಾಗಿ ಮಾಡ್ಕೊತಾ ಇದ್ದೇನೆ. ಅಂದರೆ ಒಂದು ರೀತಿ ಪೇಸ್ಟ್ ಟೈಪ್ ಮಾಡ್ಕೋಬೇಕು ನಾವು. ನೋಡಿ, ಈ ರೀತಿಯಲ್ಲಿ ನಾನು ಇದನ್ನು ಚಿಕ್ಕ ಚಿಕ್ಕ ಪೀಸಾಗಿ ಮಾಡ್ಕೊಂಡಿದ್ದೇನೆ, ಅಂದರೆ ಪೇಸ್ಟ್ ಟೈಪ್ ಮಾಡ್ಕೊಂಡಿದ್ದೇನೆ. ಒಂದು ಚಿಕ್ಕ ಪೀಸು ಟೊಮೆಟೊನ ತಗೊಂಡು ಇದರ ರಸವನ್ನು ಹಿಂಡಿ ತೆಗೆದಿಟ್ಕೊಳ್ಳಿ. ಜಸ್ಟ್ ನಮಗೊಂದು ಅರ್ಧ ಚಮಚದಷ್ಟು ಸಾಕಾಗ್ತದೆ. ಈಗ ನಾವು ಬೆಳ್ಳುಳ್ಳಿ ಪೇಸ್ಟ್ ಮಾಡಿ ಇಟ್ಕೊಂಡಿದ್ದೀವಲ್ಲ, ಇದಕ್ಕೆ ಒಂದು ಚಿಟಿಕೆಯಷ್ಟು ಅರಿಶಿನನ್ನು ಹಾಕ್ಕೊಳ್ಳಿ. ನಂತರ ಇದಕ್ಕೊಂದು ಅರ್ಧ ಚಮಚದಷ್ಟು ಟೊಮೆಟೊ ರಸವನ್ನು ಹಾಕ್ಕೊಳ್ಬೇಕು. ಹಾಗೆ ಒಂದು ಅರ್ಧ ಚಮಚದಷ್ಟು ತೆಂಗಿನೆಣ್ಣೆಯನ್ನು ಕೂಡ ಇದಕ್ಕೆ ಮಿಕ್ಸ್ ಮಾಡ್ಕೋಬೇಕು.
ಈಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಅಂದ್ರೆ ಒಂದು ಪೇಸ್ಟ್ ಟೈಪ್ ಮಾಡ್ಕೋಬೇಕು ನಾವು. ಟೂತ್ ಪೇಸ್ಟ್ ಯಾವ ರೀತಿ ಇರ್ತದೆ ಆ ರೀತಿ ಕನ್ಸಿಸ್ಟೆನ್ಸಿ ಬರಬೇಕಿದು. ಸೊ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, ನಾನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೇನೆ. ಪೇಸ್ಟ್ ಟೈಪ್ ಆಗಿದೆ ಈಗ. ನೋಡಿ, ಈ ಥರ ಬಂದಿದೆ. ಇಷ್ಟಾದರೂ ಸಾಕು, ಪೇಸ್ಟಿಗೆ ತಯಾರಾಗಿದೆ. ಇದನ್ನು ನೀವು ಯಾವ ರೀತಿ ಉಪಯೋಗಿಸ್ಬೇಕು ಅಂದರೆ, ಬ್ರಷ್ ಮಾಡ್ತಿರಲ್ಲ ಅದೇ ಥರ ಪೇಸ್ಟ್ ಹಾಕೊಂಡು ಯಾವ ರೀತಿ ಬ್ರಷ್ ಮಾಡ್ತೀರೋ ಅದೇ ರೀತಿಯಲ್ಲಿ ಬ್ರಷ್ ತಗೊಂಡು ವಾರದಲ್ಲಿ ಅಟ್ಲೀಸ್ಟ್ ಒಂದು 2ರಿಂದ 3 ದಿನ ನೀವು ಇದನ್ನು ಉಪಯೋಗಿಸ್ಬೇಕು. ಅಂದರೆ ಈ ರೀತಿ ಮಾಡಿಕೊಂಡು ಚೆನ್ನಾಗಿ ಬ್ರಷ್ ಮಾಡಿ ನಂತರ ಚೆನ್ನಾಗಿ ಬಾಯಿನ ಮುಕ್ಕಳಿಸಿ ಕ್ಲೀನ್ ಮಾಡ್ಕೊಂಡು ಬಿಡಿ ಸಾಕು. ಈ ರೀತಿ ವಾರದಲ್ಲಿ 2ರಿಂದ 3 ದಿನ ಮಾಡಿ ಅಂದರೆ ನಿಮಗೆ ಸಮಸ್ಯೆ ಇದ್ದರೆ ನಂತರ ನೀವು ಅದನ್ನು ಕಮ್ಮಿ ಮಾಡ್ಕೊಂಬರ್ಬೋದು. ಅದಾಗಿ ಒಂದು ತಿಂಗಳಾದ ಮೇಲೆ ವಾರಕ್ಕೊಂದ್ಸರಿ ಮಾಡಿದರೂ ಸಾಕಾಗ್ತದೆ. ನಂತರ 15 ದಿನಕ್ಕೊಂದ್ಸರಿ ಈ ರೀತಿ ಮಾಡ್ಕೊತ ಬನ್ನಿ ಸಾಕು. ನಿಮ್ಮ ಹಲ್ಲು ಎಷ್ಟೇ ಪಾಚಿಗಟ್ಟಿದ್ರೂ ಕೂಡ, ಹಲ್ಲು ಸಂಪೂರ್ಣವಾಗಿ ಹಳದಿ ಬಣ್ಣಕ್ಕೆ ತಿರುಗಿದ್ರೂ ಕೂಡ ಆ ಎಲ್ಲ ರೀತಿಯ ಸಮಸ್ಯೆ ನಿವಾರಣೆಯಾಗಿ ನಿಮ್ಮ ಹಲ್ಲು ಪಳಪಳ ಹೊಳಿಲಿಕ್ಕೆ ಪ್ರಾರಂಭ ಆಗ್ತದೆ. ಇದನ್ನು ನೀವು ಯಾವಾಗಲೂ ಫ್ರೆಶ್ ಆಗಿ ಮಾಡ್ಕೊಳ್ಳಿ. ಅಂದರೆ ಮಾಡಿ ಫ್ರಿಜ್ಜಲ್ಲಿ ಇಡೋದು ಈ ಥರ ಎಲ್ಲ ಮಾಡಬೇಡಿ. ಯಾವಾಗ ಬೇಕೋ ಆವಾಗ ಮಾಡಿಕೊಂಡು ಉಪಯೋಗಿಸಿ, ಆವಾಗ ನಿಮಗೆ ತುಂಬ ಎಫೆಕ್ಟಿವ್ ಆಗಿರ್ತದೆ. ಸ್ನೇಹಿತರೆ, ನಿಮಗೆ ನನ್ನ ವಿಡಿಯೋ ಇಷ್ಟ ಆಗಿದ್ದಲ್ಲಿ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇಲ್ಲಿವರೆಗೆ ನೀವು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ನಂಗೆ ಸಪೋರ್ಟ್ ಮಾಡಿ. Thank you.